ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಗೆ ಸುಭದ್ರವಾದ ಮನೆಯೊಂದು ಏಕಾಏಕಿ ಕುಸಿದ ಪರಿಣಾಮ ಬೆಚ್ಚನೆಯ ನಸುಕಿನ ಸಿಹಿ ಕನಸಿನ ನಿದ್ರೆಗೆ ಜಾರಿದ್ದ ಕುಟುಂಬವೊಂದು ಅಚಾನಕ್ ಪ್ರಾಣಾಪಾಯದಿಂದ ಪಾರಾದ ಘಟನೆ ಸಮೀಪದ ಸುಲ್ತಾನ್ಪುರ ಗ್ರಾಮದಲ್ಲಿ ಸೋಮವಾರ ನಸುಕಿನ ಜಾವ ನಡೆದಿದೆ. ಮಹದೇವಪ್ಪ ಬಸನಗೌಡ ಅರಮನೆ ಎಂಬುವರಿಗೆ ಸೇರಿದ ಮನೆ ಕುಸಿದಿದ್ದು, ವಾಸ ಮಾಡಲು ಮನೆ ಇಲ್ಲದೆ ಇದೀಗ ಅವರು ಕಣ್ಣೀರ ಧಾರೆಯ ನಡುವೆ ಕುಟುಂಬ ಕಂಗಾಲಾಗಿದೆ. ಅಗತ್ಯ ವಸ್ತುಗಳು ನಾಶವಾಗಿದ್ದು, ಬೇರೆಯವರ ಆಸರೆಯಲ್ಲಿ ದಿನ ಕಳೆಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಳ ಮನೆಯಲ್ಲಿ ಮಲಗಿದ್ದ ಪತ್ನಿ ನೀಲಮ್ಮ ಹಾಗೂ ಪುತ್ರಿ ರೇಣುಕಾ ಮುತ್ತಮ್ಮ ಎಂಬುವರು ಕುಸಿದ ಮಣ್ಣಿನಡಿ ಕಾಣದಂತೆ ಸಂಪೂರ್ಣ ಸಿಲುಕಿಕೊಂಡು ಸರಣಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ದೇವರಂತೆ ಬಂದ ನೆರೆಹೊರೆಯವರು ನಸುಕಿನ ಮೂರು ಮೂವತ್ತರ ವೇಳೆ ಮನೆ ಕುಸಿತದ ಭಾರೀ ಶಬ್ದ ಕೇಳಿಸಿಕೊಂಡ ನೆರೆಹೊರೆಯವರಾದ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಗುರುನಾಥ್ ಬಡಿಗೇರ ಹಾಗೂ ಅವರ ಕುಟುಂಬದ ವೀರೇಶ ಬಡಿಗೇರ, ಪಕ್ಕದ ಮನೆಯ ಪರಮಣ್ಣ ಬಿಜ್ಜೂರ, ಯಮನಪ್ಪ ಅಂಬಿಗೇರ, ಯಮನಪ್ಪ ಗೌರೋಜಿ, ಬಸಪ್ಪ ಛಲವಾದಿ, ಶಿವಾಜಿ ಭೋಸಲೆ ಎಂಬುವರು ಸ್ಥಳಕ್ಕೆ ಧಾವಿಸಿ ಮಣ್ಣಿನಡಿ ಕಾಣದಂತೆ ಸಿಲುಕಿಕೊಂಡಿದ್ದ ತಾಯಿ ಮಗಳನ್ನ ರಕ್ಷಿಸಿ ಸಮೀಪದ ನಾಲತವಾಡದ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಕಳುಹಿಸುವ ಮೂಲಕ ಪ್ರಾಣ ಉಳಿಸಿ ಮಾನವೀಯತೆಯನ್ನು ಮೆರೆದಿದ್ದಾರೆ.
ಹಾ, ದೇವ್ರು ಕಾಪಾಡಿದ್ದಾರೆ. ಸರ್ ಅದಾರ, ಎಲ್ಲ ಟ್ರೀಟ್ಮೆಂಟ್ ಕೊಡ್ತಾರೆ ನಿಮಗೆ. ನೀವು ಆರಾಮಾಗಿರಿ. ಹಾಂ, ನಾವು ಮನೆ ಕಡೆ ನೋಡ್ಕೊಂಡು ನಿಮ್ಮ ಮನೆದೆಲ್ಲ ವ್ಯವಸ್ಥೆ ಮಾಡ್ತೀವಿ. ಆ ಕಡೆ ಏನು ಚಿಂತೆ ಮಾಡ್ಬೇಡ್ರಿ, ಮನೆ ಬರ್ರಿ. ಹಾಂ, ಫಸ್ಟ್ ಆರಾಮಾಗ್ರಿ, ಆರಾಮಾದ್ಮೇಲೆ ನೋಡೋಣ ಅಂತ. ಓಕೆ. ಅವ್ರಿಗೆಲ್ಲ ಸ್ವಲ್ಪ ವ್ಯವಸ್ಥೆ.
ಅಧಿಕಾರಿಗಳ ಭೇಟಿ. ಘಟನೆಗೊಳಗಾದ ಕುಟುಂಬದ ವಿಷಯ ತಿಳಿದ ಪಟ್ಟಣ ಪಂಚಾಯತ್ ಸದಸ್ಯರಾದ ಪೃಥ್ವಿರಾಜ್ ನಾಡಗೌಡ, ತಾಲೂಕ್ ತಾಲೂಕು ಪಂಚಾಯತ್ C E O Venkatesh Vandhala, P D O K H Kumbara, ಕಾರ್ಯದರ್ಶಿ ಬಾಳಪ್ಪ ವಾಲಿಕಾರ, ಕಂದಾಯ ನಿರೀಕ್ಷಕರಾದ ವಿವಿ ಅಂಬಿಗೇರ, ಗ್ರಾಮ ಲೆಕ್ಕಿಗರಾದ ನದಾಫ್ ಈರಣ್ಣ ನಾಡಗೌಡ, ಲಕ್ಷ್ಮಣ ರಬ್ಲರ ಲಕ್ಷ್ಮಣ ರಬ್ಲರ, ಶಿವಪ್ಪ ಚಲವಾದಿ ಮತ್ತು ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆ ನೀಡ್ತಾ ಇರುವಂತಹ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ರಂಗನಾಥ್ ಅವರೊಂದಿಗೆ ಭೇಟಿಯನ್ನು ನೀಡಿ ಸಂತ್ರಸ್ತರ ಆರೋಗ್ಯವನ್ನ ವಿಚಾರಿಸಿದ್ರು.
ಇಬ್ರು ಒಳಗೆ ಇದು ಮಾಡಿ ತೊಗೊಂಬಂದಾರ ದವಾಖಾನಿಗೆ.
ಮೂರೇ ಜನ ಮನೇಲಿ ಇದ್ದದ್ದು? ಅಜ್ಜಿ, ಹೇಗಿದ್ದೀರಾ ಈಗ? ಚೆನ್ನಾಗಿದ್ದೀರಾ? ಧೈರ್ಯ ಏನಾಗೋದಿಲ್ಲ. ಹಾ, ಆಸ್ಪತ್ರೆಯಲ್ಲಿ ಇದ್ದೀರಿ, ಏನು ಹೆದರ್ಕೋಬೇಡ್ರಿ. ಹಾ, ಎಲ್ಲ ವ್ಯವಸ್ಥೆ ಮಾಡ್ತೀವಮ್ಮ. ಈಗ ಎಲ್ಲಿ ಕೈ ನೋವಾಗಿದೆನಾ?
ಈ ಈ ಬೆನ್ನು ನೋವಿದೆಯಾ?
ತುರ್ತು ಆಸರೆ ಭರವಸೆ. ಮನೆ ಕುಸಿದು ಬೀದಿ ಪಾಲಾದ ಕುಟುಂಬಕ್ಕೆ ಸ್ಪಂದಿಸಿದ ಅಧಿಕಾರಿಗಳು ಅಡುಗೆ ಸಾಮಗ್ರಿಗಳು ಸೇರಿದಂತೆ ಜೀವನೋಪಾಯಕ ವಸ್ತುಗಳು, ತಾತ್ಕಾಲಿಕ ವಾಸಿಸಲು ಮನೆ, ಮನೆ ನಿರ್ಮಾಣಕ್ಕೆ ಇಂಜಿನಿಯರ್ ಪ್ರಸ್ತಾವನೆಯ ಮೊತ್ತದ ಪರಿಹಾರ ನೀಡುವ ಭರವಸೆಯನ್ನ ನೀಡಿದ್ರು.
ತಿಳಿದಂತೆ ನಮ್ಮ ಬಿಜಾಪುರ ಜಿಲ್ಲೆಯಾದ್ಯಂತ ವಾಡಿಕೆಗಿಂತ ಹೆಚ್ಚಿನ ಮಳೆ ಸುರಿತಾ ಇದೆ. ಈಗ ಕಳೆದ ಮೂರು ದಿನಗಳಿಂದ ಕ ಕ- ನಿರಂತರವಾಗಿ ಮಳೆ ಸುರಿದು ಆ, ಬಿಜ್ಜೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸುಲ್ತಾನ್ಪುರ ಗ್ರಾಮದಲ್ಲಿ ಒಂದು ಮನೆ, ಹಳೆಯ ಮನೆಯಲ್ಲಿ ವಾಸ ಇದ್ದಂಥ ಕುಟುಂಬದ ಮೇಲೆ ನಿನ್ನೆ ರಾತ್ರಿ ಆ ಮನೆ ಛತ್ತೆಲ್ಲ ಬಿದ್ದು ಗಾಯಗಳಾಗಿತ್ತು. ಇನ್ನು ಮಾದೇವಪ್ಪ, ಆ, ಅರ್ಮನಿ, ನೀಲಮ್ಮ ಮತ್ತು ಮುತ್ತಮ್ಮ ಅಂತ ಮೂರು ಜನ, ಆ ಇಬ್ಬರು ಗಂಡ ಹೆಂಡತಿ ಮತ್ತು ಮಗಳು, ಮೂರು ಜನ ಆ, ಇರ್ಬೇಕಾದ್ರೆ ಆ ಮ- ಮನೆ ಬಿದ್ದು ಒಂದಿಬ್ಬರಿಗೆ ಸ್ವಲ್ಪ ಗಾಯ ಆಗಿದೆ. ಆ, ಈಗಾಗಲೇ ಡಾಕ್ಟರ್ ವೈದ್ಯ ಅವರು ಅವ್ರನ್ನೆಲ್ಲ ಆ, ಈಗ ಒಂದು ಚಿಕಿತ್ಸೆ ನೀಡಿದ್ದಾರೆ. ಈಗ ಸ್ಟೇಬಲ್ ಆಗಿದ್ದಾರೆ, ಯಾವುದೂ ತೊಂದರೆ ಇಲ್ಲ, ಜೀವಕ್ಕೆ ಏನು ಅಪಾಯ ಇಲ್ಲ ಅಂತ ಹೇಳಿದ್ದಾರೆ. ಆ, ಸಣ್ಣ ಪುಟ್ಟ ಗಾಯದಿಂದ ಆ ದೇವ್ರ ಪುಣ್ಯದಿಂದ ಎಲ್ಲ ಬಚಾವಾಗಿದ್ದಾರೆ. ಅವ್ರನ್ನ ಸ್ಥಳ ಪರಿಶೀಲನೆ ಮಾಡಿ ನಮ್ಮ ಸರ್ಕಾರದಿಂದ ಅವರಿಗೆ ಸೂಕ್ತ ಪರಿಹಾರದ ವ್ಯವಸ್ಥೆ ಮತ್ತು ಉಳ್ಕೊಳ್ಳೋಕೆ ಮನೆ ಮತ್ತು ಜೀವನಕ್ಕೆ ಏನೂ ತೊಂದರೆ ಆಗಲಾರ್ದಂಗೆ ನಾವು ವ್ಯವಸ್ಥೆ ಮಾಡ್ತೀವಿ ತಾಲೂಕು ಆಡಳಿತದಿಂದ ಅಂತ ಈ ಮೂಲಕ ಹೇಳ್ಕೊಳ್ತೀವಿ.
ಸರ್, ಅವ್ರು ಸಡನ್ಲಿ ಆಗಿ ಈಗ ಏನರ ಸಡನ್ಲಿ ಅವ್ರಿಗೆ ಏನು ಅನುಕೂಲ ಮಾಡ್ಕೊಡ್ತೀವಿ?
ಹಾ ಸಡನ್ಲಿ ಅವರಿಗೆ ಜೀವನೋಪಾಯಕ್ಕೆ ಇರ್ತಕ್ಕಂಥ ಏನಿದೆ, ರೇಷನ್ ಆಗ್ಲಿ, ಆ ಬಟ್ಟೆ ಇರ್ಬೋದು ಅಥವಾ ಅವ್ರಿಗೆ ಹಾಸಿಗೆ ಇರ್ಬೋದು ಮತ್ತು ಪಾತ್ರೆಗಳನ್ನೆಲ್ಲ ನಾವು ನಮ್ಮ ಗ್ರಾಮ ಪಂಚಾಯತಿ ವ್ಯವಸ್ಥೆ ಮಾಡ್ತಾ ಇದೀವಿ. ಅದೇ ರೀತಿ ಈಗಾಗಲೇ ನಾನು ತಹಸೀಲ್ದಾರ್ ಅವರಿಗೆ ಮಾತಾಡಿದ್ದೀನಿ. ಅವರು ಕೂಡ ಆ, ಇದ್ರ ಬಗ್ಗೆ ವರದಿನ ತಗೊಂಡು ಸರ್ಕಾರದಿಂದ ಏನು ಅವ್ರಿಗೆ ಸೌಲಭ್ಯಗಳು ಬರುತ್ತೆ ಮತ್ತು ಪರಿಹಾರ ಬರುತ್ತೆ, ಅದನ್ನ ಒದಗಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್. Thank you.
ಮಾಡ್ರಲ್ಲ, ಎಷ್ಟು ಅಂದಾಜು, ಎಷ್ಟು ಹಾನಿ ಆಗೈತಿ?
ಇಲ್ಲ, ಈಗ ಇಂಜಿನಿಯರ್ ಬಾ ಅಂತೇಳಿ ಇಂಜಿನಿಯರ್ ಬರ್ತಾರ.
ಹ್ಞೂ.
ಇಂಜಿನಿಯರ್ ಕರ್ಕೊಂಡು ಹೋಗಿ ಎಸ್ಟಿಮೇಟ್ ಮಾಡಿಸ್ತೀವಿ ಎಷ್ಟಾಗ್ತದೆ. ಪರ್ಸೆಂಟೇಜ್ ಫಿಕ್ಸ್ ಮಾಡೋರು ಇಂಜಿನಿಯರ್, ನಮಗೆ ಮಾಡಕ್ಕೆ ಬರಲ್ಲ.
ಹ್ಞೂ.
ಅವ್ರೇನು ಫಿಕ್ಸ್ ಮಾಡ್ತಾರೆ ಅದ್ರ ಮೇಲೆ ಪರಿಹಾರ.
ಅದ್ರ ಮ್ಯಾಗ ಪರಿಹಾರ.
ಅಲ್ಲಿ ತುರ್ತಾಗಿ ನೀವು ನಿಮ್ಮ ಇಲಾಖೆ ಏನಾದ್ರು ಸಹಾಯ ಮಾಡ್ಬೋದನ ತುರ್ತಾಗಿ?
ನಮ್ಮ ಇಲಾಖೆ ಅಂತಂದ್ರೆ ತುರ್ತಾಗಿ ಅಂತಂದ್ರೆ ಈಗ ಪರ್ಸೆ ನಾವು ಅದೇ ಈಗ ನಾವು ಮತ್ತು ತಾಲೂಕು ಪಂಚಾಯತ್ ಅವ್ರು ಕೂಡಿ ಅವರು ಜಂಟಿಯಾಗೇನೆ ಸದ್ಯಕ್ಕೆ ಅವ್ರಿಗೆ ಏನದಲ್ಲ, ನಾವು ಪರಿಹಾರ ನಾವು ನಾಳೆ ಇಪ್ಪತ್ನಾಲ್ಕು ತಾಸು ಎಪ್ಪತ್ತೆರಡು ತಾಸು ಒಳಗೆ ಪರಿಹಾರ ಕೊಡ್ಬೇಕಂತ ಐತಿ.
ಹ್ಞೂ, ಜಂಟಿ ಜಂಟಿಯಾಗಿನೇ. ಹ್ಞೂ ಹ್ಞೂ ಹ್ಞೂ
ಏನು ವ್ಯಾಲ್ಯೂಯೇಷನ್ ಆಗ್ತೈತಿ, ಅಷ್ಟು ವ್ಯಾಲ್ಯೂಯೇಷನ್ ಎಪ್ಪತ್ತೆರಡು ತಾಸು ಒಳಗೆ ಕೊಡಕ್ಕೆ ಮಾಡ್ತೀವಿ, ಪರಿಹಾರ ಕೊಡ್ತೀವಿ.
ಎಷ್ಟು ಸಿಗ್ಬೋದು ಅಂದಾಜು?
ಅದು ಪೂರಾ ಬಿದ್ದಿತ್ತಪ್ಪ ಅಂತಂದ್ರೆ ವ್ಯಾಲ್ಯೂಯೇಷನ್ ಮೇಲೆ ಇರ್ತೈತಿ.
ಪೂರಾ ಕುಸ್ತೈತೆ ಮತ್ತೆ. ಹ್ಞೂ
ಪೂರ್ತಿ ತರ್ಟಿ ಫೈವ್ ಪರ್ಸೆಂಟೇಜ್ ಜಾಸ್ತಿ ಆತಪ್ಪ ಅಂತಂದ್ರೆ ಆರು ಲಕ್ಷ ತನಕ ಬರ್ತೈತಿ.
ಹ್ಞೂ
ಅದ್ರ ಒಳಗೆ ಪರ್ಸೆಂಟೇಜ್ ಇತ್ತಪ್ಪ ಅಂದ್ರೆ ಕಡಿಮೆ.
ಹಂಡ್ರೆಡ್ ಪರ್ಸೆಂಟ್ ತೋರಿಸ್ತದ ಮನೆ ಏನಿಲ್ಲ.
ಏ, ಏನೋ ಉಳ್ದಿಲ್ಲ ನಮಗೆ.
ಅದೇ ಇಲ್ಲ. ಹಂಗಿತ್ತಂದ್ರೆ ಆರು ಲಕ್ಷ ಬರ್ತೈತಿ.
ಅಲ್ಲಿ ಭೇಟಿ ಕೊಡ್ರಲ್ಲ ಈಗ ಹೋಗ್ರಿ ನೀವು ಅಲ್ಲಿ ಹೋಗಿ ಭೇಟಿ ಕೊಡ್ರಿ.
ಓ, ಆ ಇವು ಗಾಡಿನೂ ಇದಾಗಿ ಬಿಟ್ಟಾವ, ಸಿಡಿಬಿಟ್ಟವು.
ಅದಕ್ಕೆ ಇಂಜಿನಿಯರು ಬರ್ತಾರೆ, ಹೋಗಿ ಬರ್ತೀವಿ.
ನೀವು ಭೇಟಿ ಕೊಡ್ರಿ.